ಮೆಚ್ಚಿಕೊಂಡು ಅವರನ್ನಪ್ಪಿಕೊಂಡು ಕೈಯಲ್ಲೆತ್ತಿಕೊಂಡು ಕಣ್ಣಿಗೊತ್ತಿಕೊಂಡು.
ಕ್ಲಾಸ್ ಹೋಗಿ ಮುಂಚೆ ಬೋರ್ಡಲ್ಲಿ ಬರ್ದಿದ್ದ Jayashri ಐ ಲವ್ you ಅಂತ. ನಮ್ಮ ಅತ್ತೆ ಹೇಳ್ತಾ ಇದ್ರು, ಆ ಹುಡುಗಿ ಹೋದ್ಮೇಲೆ ಯಾಕೋ ಮನೆ ತುಂಬ ಕತ್ಲೆ ಆಗೋಯ್ತು, ಯಾಕೆ ನಾವು ಸೊಸೆ ಮಾಡ್ಕೊಂಬಿಡು ನಿಮ್ಮ ಹುಡುಗಿನ ಅಂತಂದ್ರಂತೆ. ಇವಾಗ ಹೆಂಗಿದ್ದೀನಿ, ಅವ ಮೂವತ್ತೈದು ಕೆ ಜಿ ಇದ್ದೆ, ಅವರು ಅಲ್ಲಿ ಕೂತ್ಕೊಂಡು ಬೀಸೋದು, ನಾನು ಗಮಕ ಹಾಡೋದು.
ಯಾರಿವಳ್ಯಾರಿವಳ್ಯಾರಿವಳು ಬಿಡುಗಣ್ಣಲ್ಲೇ ಜೀವವ ಹೀರುವಳು.
ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಕುಶಾಲಪ್ಪ ಗೌಡವರು ಅಂದರೆ, ಪ್ರತಿ ಶನಿವಾರ ಭಾನುವಾರ ನಮಗೆ, ಈಗ ಈಗಿನ ಥರ ಶನಿವಾರ ಕ್ಲಾಸ್ ಇತ್ತು, ಈಗ ಶನಿವಾರ ಭಾನುವಾರ ಎರಡು ದಿವಸ ರಜೆ ಇದೆ ಅಲ್ವಾ, ಅವಾಗ ನಮಗೆ ಭಾನುವಾರ ಒಂದೇ ದಿವಸ ರಜೆ ಇದ್ದಿದ್ದು. ಪ್ರತಿ ಭಾನುವಾರ ಅವ್ರ ಮನೆಗೆ ನಾವು ಹೋಗ್ತಾ ಇದ್ವಿ. ನಮ್ಗೆ ಅಲ್ಲಿ ಊಟ ತಿಂಡಿ, ವಿಶೇಷವಾದ ಆಟ ಪಾಠಗಳು, ನಮ್ಮ ಟ್ಯಾಲೆಂಟ್ಸ್ ಏನಿದೆ ಸುತ್ತಲೂ ಎಲ್ಲ ಕೂರಿಸ್ಕೊಳ್ಳೋರು ಕುಶಾಲಪ್ಪ ಗೌಡವರು. ಆಮೇಲೆ ನಮ್ಮನ್ನ ಒಬ್ರದ್ದು ಹಾಡು ಹೇಳ್ಸೋದು, ಒಬ್ರದ್ದು ಕತೆ ಹೇಳ್ಸೋದು, ಒಬ್ರು ಯಕ್ಷಗಾನ ಪ್ರಸಂಗ ಹೇಳೋ ಅನ್ನೋದು, ಒಂದು ನಾಟಕದ ಒಂದು ಆ್ಯಕ್ಟಿಂಗ್ ಮಾನ ಆ್ಯಕ್ಟಿಂಗ್ ಮಾಡೋ ಅನ್ನೋದು, ಹಾಗೆಲ್ಲ ಮಾಡೋರು. ಪ್ರತಿ ಹಬ್ಬಕ್ಕೆ ಅವ್ರ ಮನೇಲೇ ನಮಗೆ ಊಟ. ಹಾಗಾಗಿ ತುಂಬ ಚೆನ್ನಾಗಿ ನಮಗೆ ಅದೇ ಅವ್ರ ಅಧ್ಯಯನ ಕೇಂದ್ರ ಬಂದರೆ ನಾವು ಅವ್ರನ್ನ ಎದುರ್ಕೆ ನಾವು ನಿಂತ್ಕೊಳ್ ಕೂತ್ಕೊಳ್ತಾನೆ ಇರಲಿಲ್ಲ, ಅಷ್ಟು ನಮಗೆ ಹೆದರಿಕೆ, ಅಷ್ಟೇ ಶಿಸ್ತು. ಆದರೆ ಮನೇಲಿ ಹೋದರೆ ಅಷ್ಟೇ ಹೃದಯ ಒಂಥರ ನಮ್ಮ ತಂದೆ ತಾಯಿ ಥರ ನೋಡ್ಕೊಳ್ಳೋರು. ನನಗೆ ನನ್ನ ಜೀವನದಲ್ಲಿ ವಿಶೇಷವಾಗಿ ನನ್ನ ಮೇಲೆ ಪ್ರಭಾವ ಬೀರಿದಂತಹ ಮೊದಲನೇ ವ್ಯಕ್ತಿ ನಮ್ಮ ತಂದೆ, ಎರಡನೇ ವ್ಯಕ್ತಿ ಅಂದರೆ ನಮ್ಮ ಡಾಕ್ಟರ್ ಕೆ ಕುಶಾಲಪ್ಪಗೌಡ ಅವರು. ಅವರು ಇತ್ತೀಚೆಗೆ ಕೂಡ ಈಗ ಕಳೆದ ವರ್ಷ ಅವರ ಒಂದು ಸುಪ್ರಭಾತ ಬರೆದಿದ್ರು ಅವರು, ಪೆರಾಜೆ ಶಾಸ್ತ್ರ ಅಂತ, ಶಾಸ್ತ್ರ ಅಂತ ಒಂದು ದೇವರು ಅಲ್ಲಿ ಅವರ ಹತ್ತಿರ ಇರೋದು. ಅಲ್ಲಿ ಆ ಸುಪ್ರಭಾತಕ್ಕೆ ಸಂಗೀತ ಮಾಡಿ ನಾನು ಅವ್ರಿಗೆ ಕಳಿಸ್ಕೊಟ್ಟೆ, ಅವ್ರನ್ನ ಕೇಳಿದ್ರು ಮಾಡಿಕೊಡಿ ಅಂತ. ಹಣ ಕೂಡ ಒಡನೆ ಕಳಿಸಿದ್ರು ಪಾಪ. ತುಂಬ ಡಿಸಿಪ್ಲಿನ್ ಅಂದರೆ ಲೈಫಲ್ಲಿ ಶಿಸ್ತು ಅನ್ನೋದು ಹೇಗಿರಬೇಕು ಅನ್ನೋದನ್ನ ಚೆನ್ನಾಗಿ ನಮ್ಮ ಮುಂದೆ ಮಾಡ್ತಾ, ಅವ್ರು ಹೇಳಿಲ್ಲ, ಅವ್ರು ಎಲ್ಲೂ ನಮಗೆ ಲೆಕ್ಚರ್ ಕೊಡಲಿಲ್ಲ, ಹಿಂಗಿರಬೇಕು ಹಂಗಿರ್ಬೇಕು ಅಂತ ಅವ್ರು ಮಾಡಿ ತೋರಿಸಿದ್ರು. ಅವ್ರು ನೋಡಿ ನಾವು ಕಲ್ತ್ವಿ. ಹಾಗಾಗಿ ಕುಶಾಲಪ್ಪ ಗೌಡ ಅನ್ನೋರಿಗೆ ನಾನು ವಿಶೇಷವಾದಂತಹ ನನ್ನ ಒಂದು ನಮಸ್ಕಾರವನ್ನು ಯಾವತ್ತೂ ನಾನು ಸಲ್ಲಿಸ್ತೀನಿ, ನನ್ನ ಗುರು.
ಅಲ್ಲಿದೆ ಅರಗಿಳಿಯ ಜೋಡಿ ಅದರೊಂದಿಗೆ.
ಅನಂತರ ಏನಾಯ್ತು, ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದೆ. ಬೆಂಗಳೂರು ಹಾಕ್ಲೇ ಇಲ್ಲ, ನಂಗೆ ಬೆಂಗಳೂರು ಕಲ್ಪನೆನೇ ಇಲ್ಲ ನಂಗೆ, ಅಷ್ಟೇ ಬೆಂಗಳೂರು. ಅಲ್ಲಿ ಹಾಸನಕ್ಕೆ ಹಾಕಿದೆ, ಹಾಸನದಲ್ಲಿ ಅಲ್ಲಿ ಸಿಕ್ತು. ಆಮೇಲೆ ಮಡ್ರಾಸಲ್ಲೂ ಸಿಕ್ಕಿತ್ತು ನನಗೆ. ಆಮೇಲೆ ತಿರ್ಗಾ ಗೋಣಿಕೊಪ್ಪ ಒಂದು ಕಾಲೇಜಲ್ಲಿ ಅಲ್ಲಿ ಹಾಕಿದ್ದು, ಅಲ್ಲೂ ಸಿಕ್ತು. ಎಲ್ಲ ಕಡೆ ಸೆಲೆಕ್ಟ್ ಆಯಿತು. ಹಾಸನದಲ್ಲಿ ಬರ್ತೀನಿ ಅಂತ ಅವ್ರಿಗೆ ಮೆಸೇಜ್ ಮಾಡಿಬಿಟ್ಟೆ. ಅವ್ರಿಗೆ ಯಾವಾಗೆಲ್ಲ ಟ್ರಂಕ್ ಕಾಲು, ಮೊಬೈಲು ಅದೆಲ್ಲ ಏನೂ ಇಲ್ಲ, ಟ್ರಂಕ್ ಕಾಲ್ ಮಾಡಿ ಹೇಳಿದೆ, ಟೆಲಿಗ್ರಾಮ್ ಮಾಡಿದೆ ಬರ್ತಾಯಿದ್ದೀನಿ ಅಂತ. ಆಮೇಲೆ ನೋಡಿದ್ರೆ ಇನ್ನೊಬ್ರು ಹೇಳಿದ್ರೆ ಗೋಣಿಕೊಪ್ಪ ಕಾಲೇಜ್ಗೆ ಹೋಗಿ ತುಂಬ ಒಳ್ಳೆಯ ಸಂಸ್ಥೆ ಅದು, ನೀವು ಅಲ್ಲಿ ಸೇರ್ಕೊಳ್ಳಿ ಕೆಲಸಕ್ಕೆ ಅಂದರು. ತಿರ್ಗಾ ಹಾಸನದವ್ರಿಗೆ ಸರ್ ನಾವು ಬರಲ್ಲ, ಎಂಬತ್ತೈದು ಅವ್ರಿಗೆ ಏನೋ ಫೋನ್ ನಂಬರು, ಅವ್ರಿಗೆ ಬರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗಿ ಸೇರಿಕೊಂಡೆ. ಇಲ್ಲಿ ಎಂತಹ ವಿಶೇಷವಾದಂತಹ ನನಗೆ ಅನುಭವ ಅಂದರೆ, ಈ ಗೋಣಿಕೊಪ್ಪದಲ್ಲಿ ಈ ಕೊಡಗ ಜನಾಂಗದವರ ನನಗೆ ಅವರ ಬೇರೆ, ಅವ್ರದ್ದು ಸಂಸ್ಕೃತಿನೇ ಬೇರೆ, ಕೂರ್ಗಿಸ್ ಅವ್ರದ್ದು ತುಂಬ ಆತ್ಮೀಯರು, ತುಂಬ ಒಳ್ಳೆಯ ವಿಶಾಲ ಹೃದಯ ಅವರಿಗೆ. ಅವ್ರು ಯಾರೊಬ್ರು ಹೇಳ್ತಾ ಇದ್ರಂತೆ, ಎಲ್ಲ ಸರಿ ಕೊಡಗನಲ್ಲೆಲ್ಲ ಇದೆ, ಆದರೆ ಈ ಛತ್ರಗಳು ಇಲ್ಲ, ಇಲ್ಲಿ ಏನೂ ಇಲ್ಲ ಅಂತ. ಅದಕ್ಕೆ ಇನ್ನೊಬ್ರು ಹೇಳೋದು, ಕೊಡಗಲ್ಲಿ ಛತ್ರ ಬೇಕಾಗಿಲ್ಲ, ಪ್ರತಿಯೊಬ್ಬರು ಕೂಡ ಮಹಾದಾನಿಗಳು, ಧಾರಾಳಿಗಳು, ಅವರು ಒಬ್ಬೊಬ್ಬರು ಮನೆಯೂ ಛತ್ರ ಥರ ಇದೆ, ನೀವು ಪರಿಚಯ ಆದರೆ ಮನೆ ಕರ್ಕೊಂಡು ಬನ್ನಿ ಅಂತಾರೆ, ಊಟ ಕೊಡ್ತಾರೆ, ತುಂಬ ಆತ್ಮೀಯರಾಗಿರ್ತಾರೆ ಅಂತ ಹೇಳ್ತಾ ಇದ್ರು. ಹಾಗೆ ತುಂಬ ಒಳ್ಳೆಯ ಸ್ನೇಹಿತರು ಇದ್ರು ನನಗೆ. ಕಾಲೇಜಿಗೆ ಸೇರಿಕೊಂಡೆ. ಕಾಲೇಜ್ ಸೇರಿದ ಮೇಲೆ ಏನಾಯಿತು, ಮೊದಲು ನಾನು ವುಮೆನ್ಸ್ ಕಾಲೇಜ್ ಸೇರ್ಕೊಂಡಿದ್ದೆ ಒಂದು ವರ್ಷ. ಅಲ್ಲಿ ತುಂಬ ಚೆನ್ನಾಗಿತ್ತು, ನಾನು ತುಂಬ ಆ್ಯಕ್ಟಿವ್ ಆಗಿದ್ದೆ. ಕನ್ನಡ ಲೆಕ್ಚರರು ಕನ್ನಡ ಲೆಕ್ಚರಾಗಿ ಸೇರ್ಕೊಂಡು ಉಪನ್ಯಾಸಕಿಯಾಗಿ ಸೇರಿಕೊಂಡೆ. ನಂಗೆ ತುಂಬ ಇಷ್ಟವಾದಂತಹ ಕೆಲಸ ಅದು. ಹುಡುಗಿಯರ ಕಾಲೇಜಿಗೆ ಸೇರಿಕೊಂಡೆ. ಆಮೇಲೆ ಅಲ್ಲಿಂದ ನನಗೆ ಅಲ್ಲಿಂದ ಫಸ್ಟ್ ಗ್ರೇಡ್ ಕಾಲೇಜ್ ಇತ್ತು, ಅಲ್ಲೆಲ್ಲ ಕೋ ಎಜುಕೇಷನ್ ಇತ್ತು, ಅಲ್ಲಿ ಹಾಕಿದ್ರು. ಅಲ್ಲಿ ಹಾಕಿದ್ಮೇಲೆ ವಿಶೇಷವಾದಂತಹ ಅನುಭವಗಳು. ಹುಡುಗರು ಸ್ವಲ್ಪ ತುಂಬ ತಮಾಷೆ, ಆಮೇಲೆ ಅವ್ರಿಗಂತ ನೇರ ವ್ಯಕ್ತಿತ್ವ, ಅವರು ಇದ್ದಿದ್ದಂಗೆ ಹೇಳೋದು ಈ ಕೂರ್ಗಿಸ್ ಅವರು. ಮತ್ತು ಹುಡುಗರು ಒಂಥರ ತಮಾಷೆ ಗೇಲಿ ಮಾಡೋದು, ಸ್ವಲ್ಪ ಅವ್ರಿಗೆ ಪಾಠ ಸ್ವಲ್ಪ ಆಸಕ್ತಿ ಕಡಿಮೆ. ಕ್ಲಾಸಲ್ಲಿ ವಿಶೇಷವಾದಂಥ ಅನುಭವ ಆಗ್ತಾಯಿತ್ತು ನನಗೆ. ನನಗೆ ಒಬ್ಬ ಹುಡುಗ ಬೋರ್ಡ್, ನಾನು ಕ್ಲಾಸ್ಗೆ ಹೋಗಿ ಮುಂಚೆ ಬೋರ್ಡಲ್ಲಿ ಬರ್ದಿದ್ದ, Jayashri ಐ ಲವ್ you ಅಂತ. ಅವನೇ ಎತ್ಕೊಂಡ್ಬಿಟ್ಟ, ಹೆದ್ರ್ಕೊಂಡ್ಬಿಡ್ತೀನಿ ಅಂತ ತಿಳ್ಕೊಂಡ. ನಾನು ಎದ್ದು ಎದ್ದು ನಿಂತ್ಕೊಂಡೆ ಅಂದೆ, ಮುರೇ ಮುರ್ಗಿಣಿದ್ದ ಅವನು, ಹೀಗೆ ನಿಂತ್ಕೊಂಡ. Second P U C arts. ಅವತ್ತು ನನಗೆ ಅದು ಆಗದಾಗೆ ಮದುವೆಯಾಗಿ ಹನ್ನೊಂದು ದಿವಸ ಆಗಿತ್ತು ನನಗೆ.
ಓ, ಮದುವೆ ಆಗಿತ್ತು.
ಆಮೇಲೆ ಮದುವೆ ಆಯ್ತು, ಅರವಿಂದ್ ಜೊತೆ ಮದುವೆ ಆಯಿತು. ಆ ಮದುವೆ ಆದ ಕತೆ ಆಮೇಲೆ ಹೇಳ್ತೀನಿ. ನಾ ಹೇಳ್ದೆ, ಅಯ್ಯೋ ಮೊದಲೇ ಹೇಳಬಾರ್ದೇನೋ, ನಿನ್ನ ಮೂ ಹನ್ನೊಂದು ದಿವಸ ಮುಂಚೆ ಹೇಳೋ, ನಿನ್ನೆ ಮದುವೆ ಮಾಡ್ಕೋತಾ ಇದ್ನಲ್ಲ, ಇಷ್ಟು ಲೇಟಾಗಿ ಹೇಳ್ತೀಯಲ್ಲ ಅಂದೆ. ಎಲ್ಲ ಅರವತ್ತೈದು ಜನ, ಎಲ್ಲ ಸ್ಟ್ರೆಂತು ಅರವತ್ತೈದು ಎಂಬತ್ತೈದು ಹಾಗೆ ಸ್ಟ್ರೆಂತು, ದೊಡ್ಡ ಹಾಲು, ಎಲ್ಲ ಜೋರ ನಕ್ಬಿಟ್ರು. ಅವು ಪುಸ್ತಕ ಎಲ್ಲ ಎತ್ಕೊಂಡು ಓಡೋಟೋಗ್ಬಿಟ್ಟ. ಆ ಥರ ಸುಮಾರು ಅನುಭವಗಳು ಇದ್ವು. ನನಗೆ ಅದನ್ನು ಆ ಪರೀಕ್ಷೆಯಲ್ಲಿ ಗೆಲ್ಲಬೇಕಾದ್ರೆ ನನಗೆ ಟ್ಯುಟೋರಿಯಲ್ ಕೆಲಸ ಮಾಡಿದ್ನಲ್ಲ, ಆ ಒಂದು ಅನುಭವಗಳು ನನಗೆ ಇಲ್ಲಿ ಗೆಲ್ಲಕ್ಕೆ ಒಳ್ಳೆ ಟ್ರೈನಿಂಗ್ ಆಗೋಯ್ತು ನನಗೆ. ಎಲ್ಲ ಆರಡಿ ಇರೋ ಹುಡುಗರು, ನಾವು ನಾನು ನೋಡಿದ್ರೆ ಹೆದರಿಕೆ ಆಗತ್ತೆ ಆ ಥರ ಆ ಹುಡುಗರು. ಎಪ್ಪತ್ತೆಂಟನೇ ಇಸ್ವಿ, ನನಗೆ ಇಪ್ಪತ್ತ್ಮೂರು ವರ್ಷ. ನನಗೆ ಎಷ್ಟು ಈಗಿನ ಮಕ್ಕಳಿಗೆ ಡಿಗ್ರಿನೇ ಆಗಿರಲ್ಲ, ಅಂಥದ್ರಲ್ಲಿ ನಾನು ಲೆಕ್ಚರರು ನಿಂತ್ಕೊಳ್ಳೋದು. ಬಟ್ ನಾನು ಅಂದರೆ ನಾನು ಅಕಾಡೆಮಿಕ್ಕಾಗಿ ನಾನು ತುಂಬ ಸ್ಟ್ರಾಂಗ್ ಆಗಿದ್ದೆ. ಹಾಗಿದ್ದರಿಂದ ನನಗೆ ಯಾವಾಗ ನಮ್ಮ ಶಕ್ತಿ ಸಾಮರ್ಥ್ಯದಲ್ಲಿ ನಾವು ಗಟ್ಟಿ ಇರ್ತೀವೋ ಆವಾಗ ನಂಗೆ ಬೇರೆಯವ್ರ ಬಗ್ಗೆ ಹೆದರಿಕೆ ಇರೋಕ್ಕೆ ಚಾನ್ಸೇ ಇಲ್ಲ. ನಾನು ಯಾರು ಹೆದರ್ಕೊಳ್ತಾನೆ ಇರಲಿಲ್ಲ. ಆಮೇಲೆ ಕೆಲವು ನಂದೇ ಶಿಸ್ತಿದ್ದು, ಆ ಶಿಸ್ತು ನಾನು ಪಾಲಿಸ್ತಾ ಇದ್ದೆ. ಆ ಕೆಲವು ಹುಡುಗರು ಗಲಾಟೆ ಮಾಡೋಕ್ಕೆ, ಕ್ಲಾಸಲ್ಲಿ ಗಲಾಟೆ ಮಾಡೋಕ್ಕೆ ಬೇಕು ಅಂತ ಬಂದವರು ಮಾಡೋಕ್ಕೆ ಹೋಗದೆ ಮಾಡ್ತಾ ಇರಲಿಲ್ಲ. ಆಮೇಲೆ ಏನೇನೋ ಕ್ವಶನ್ ಕೇಳೋರು ಕೆಲವರು, ನೋಡಿ ಅದು ಬೇಕು ಅವ್ರು ಬೇರೆದು ಕೇಳ್ಬಿಟ್ಟು ಮೇಡಮ್ ಇದಕ್ಕೆ ಅರ್ಥ ಹೇಳಿ ಅನ್ನೋದು, ಯಾವುದೋ ಒಂದು ಬೇರೆ ಅಶ್ಲೀಲವಾದಂಥ ಒಂದು ಫಲ ಪದ ಹೇಳ್ಬಿಟ್ಟು ಹೇಳೋರು. ನಾನು ಹೇಳ್ತೀನಿ, ಆಯ್ತಪ್ಪ ಹೇಳ್ತೀನಿ, ನಂಗೇನು ಬೇಜಾರಿಲ್ಲ, ಅದು ಎಲ್ಲಿದೆ ತೋರಿಸು, ಪುಸ್ತಕದಲ್ಲಿದ್ದೆ ಹೇಳ್ತೀನಿ, ಇದ್ರ ಇದು ಏನಿದ್ರು ಹೇಳ್ತೀನಿ, ನಾನು ಬಂದಿರೋದು ನೀವು ಪಾಠ ಮಾಡೋಕ್ಕೆ, ಪುಸ್ತಕದಲ್ಲಿ ಏನಿದೆ ಅದು ಪುಸ್ತಕದಲ್ಲಿ ಇದೆಯಾ ಅಂತ ಕೇಳಿದೆ. ಇಲ್ಲ ಮೇಡಮ್, ಪುಸ್ತಕದಲ್ಲಿ ಇಲ್ಲದೆ ಇದೆ, ನಾನು ಇಲ್ಲಿ ಹೇಳೋಕ್ಕೆ ಹೆಂಗಪ್ಪ ಆಗತ್ತೆ, ನೀನು ಆಮೇಲೆ ಬಾ ಆಫೀಸ್ ರೂಮ್ ಬಾ, ನಿಂಗೆ ಹೇಳಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದೆ. ಅಂದರೆ ಅವಾಗ ಗೊತ್ತಾಯ್ತು ಅವ್ರಿಗೆ ನಾನು ಹೆದರ್ಕೊಳ್ತಾ ಇರಲಿಲ್ಲ, ಹೆದರ್ಕೊಂಡ್ರೇನು ಹೆದರ್ಕೊಳ್ತಾರೆ. ಆಮೇಲೆ ಏನು ಮಾಡೋರು ಅಂದರೆ, ಈ ಚಿಂಗಮ್ ತಿಂದ್ಬಿಟ್ಟು ಈ ಟೇಬಲ್ ಇತ್ತು, ಆ ಟೇಬಲ್ ಮೇಲೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ವಲ್ಲ, ಆ ಹಿಂಗೆ ಅಂಟಿಸ್ಬಿಡೋದು. ಅನೇಕ ನನ್ನ ಸ್ನೇಹಿತರಿಗೆ ಸೀರೆ ಎಲ್ಲ ಅಂಟುಕೊಂಡು ಸೀರೆ ಎಲ್ಲ ಹರಿದೋಗಿದ್ದೆಲ್ಲ ಉಂಟು. ನನಗೆ ನಮ್ಮ ಇನ್ನೊಂದು ಮಕ್ಳು ಹೇಳ್ಬಿಡೋರು, ಮೇಡಮ್ ಟೇಬಲ್ ಹಿಂಗೆ ಹಿಂಗೆ ಸನ್ನೆ ಮಾಡಿ ತೋರಿಸ್ಬಿಡೋರು. ತಕ್ಷಣ ಏನು ಮಾಡ್ಬಿಟ್ಟೆ, ಟೇಬಲ್ನ ಹಿಂಗೆ ತಿರುಗಿಸ್ಬಿಟ್ಟು ಹಿಂಗೆ ನಿಂತ್ಕೊಂಡ್ಬಿಡ್ತಾ ಇದ್ದೆ ನಾನು. ಸೊ ಹಾಗೆ ಅನೇಕ ಇದೆಲ್ಲ ಹಾಂ ಅಂತ. ಆಮೇಲೆ ಇನ್ನೂ ಕೆಲವು ಏನು ಮಾಡೋರು, ನನ್ನ ಪಕ್ಕದಲ್ಲಿ ಬೇರೆ ಪಾಪ ಕ್ಲಾಸ್ಗಳಲ್ಲಿ ಪಾಠ ಮಾಡೋರು, ಇನ್ನೊಬ್ರು ಬರೋರು ಪಾಪ ವಯಸ್ಸಾದ ವಯಸ್ಸಾದಂತಹ ಉಪನ್ಯಾಸಕರು ಬರೋರು, ಇವ್ರು ಬೇಕಂತ ಈ ವಾಟರ್ ಬಾಲ್ ಬರುತ್ತಲ್ಲ, ಎಕ್ಸಿಬಿಷನ್ ಸಿಗ್ತಾಯಿತ್ತು ಅಂತಂದು ಹಿಂಗೆ ಹಿಂಗೆಲ್ಲ ಆಡೋದು ಎಲ್ಲ ಮಾಡೋರು.
ಎಷ್ಟೋ ಸಲ ಏನಾದ್ರು ಈ ಕೇರೆ ಹಾವು ನಾಗರಹಾವು ಥರ ಕಾಣುತ್ತೆ ಅಂತಂದ್ಬಿಟ್ಟು ಕ್ಲಾಸಲ್ಲಿ ಬಿಟ್ಬಿಡೋರು. ನನಗೆ ಆ ಥರ ಆಗಲಿಲ್ಲ ಎಕ್ಸ್ಪೀರಿಯನ್ಸ್, ಪಕ್ಕದ ಕ್ಲಾಸಲ್ಲಿ ಆಗ್ತಾಯಿತ್ತು ಆ ಥರ ಹಾವು ಬಿಟ್ಬಿಡೋದು. ಅವ್ರ ಧೈರ್ಯ, ಹೊಸಬರಿಗೆ, ಹೊರಗಿಂದ ಬಂದವರೇ, ಅಲ್ಲಿರೋ ಲೆಕ್ಚರರ್ಸ್ ಯಾರು ಕಮ್ಮಿ, ಹೊರಗಿಂದ ಬೇರೆ ಬೇರೆ ಊರಿಂದ ಬಂದವರು, ಅವ್ರಿಗೆಲ್ಲ ಹೆದರಿಕೆ ಆಗೋದು. ತಮಾಷೆ, ಆ ವಯಸ್ಸಿನ ತಮಾಷೆ ಅವ್ರಿಗೆ, ತುಂಬ ಸ್ಪೋರ್ಟಿವ್ ಅವರು. ಅದೇ ನಾವು ಹೆಂಗಿರಬೇಕು ಅಂತ ನಾನು ನನಗೆ ಎಷ್ಟೋ ಸಲ ಪಕ್ಕದ ನಡೆಯುವಂಥ ಕ್ಲಾಸ್ಗೆ ನಾನು ಬಂದು ಕರೆಯೋರು ರಮೇಶ್ರು, ಮೇಡಮ್ ನೀವು ಬಂದು ಸ್ವಲ್ಪ ಸರಿ ಮಾಡಿ ಸರಿ ಮಾಡಿ ಅಂತ. ನಾನು ಹೋಗಿ ಸ ಮಕ್ಕಳೇ ಹಿಂಗೆಲ್ಲ ಮಾಡಬಾರ್ದು, ನೀವು ತಂದೆ ತಾಯಿ ನೋಡಿದ್ರೆ ಹತ್ತು ನಿಮಿಷ ಆಟ ಆಡಿ, ಹತ್ತು ನಿಮಿಷ ಮಜೋಕ್ ಮಾಡಿ ಅಂತ ನಾನು ಮೂವ ಒಂದು ಗಂಟೆ ಪಾಠದಲ್ಲಿ ಮೂವತ್ತು ನಿಮಿಷ ತಮಾಷೆ ಜೋಕ್ಸ್ ಹೇಳಿ ಇನ್ನು ಮೂವತ್ತು ನಿಮಿಷ ಪಾಠ ಮಾಡ್ತಾಯಿದ್ದೆ. ಅವ್ರಿಗೆ ತಮಾಷೆ ಮೂಲಕ ತಮಾಷೆ ಮಾಡಿ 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 ಪಾಠ ಮಾಡಿ ಅವ್ರು ಎಳ್ಕೊಂಡ್ರೆ ಆಮೇಲೆ ಕೇಳ್ತಾರೆ ಅವರು. ಬಂದ ತಕ್ಷಣ ಪಂಪರನ್ನ ಅಂತ ಹೇಳಿದ್ರೆ ಅವರು ಪಾಠ ಕೇಳ್ತಾ ಇರಲಿಲ್ಲ. ಅಂದರೆ ಒಬ್ಬೊಬ್ಬರು ಮನೋಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಳೋದೇ ಜೀವನ ಬಹುಶಃ ಅಂತ ಅನ್ಸುತ್ತೆ ನನಗೆ. ಒಂದೊಂದು ಒಂದೊಂದು ಪಾಠ ನನಗೆ. ಆ ಪ ಪಕ್ಕದಲ್ಲಿರೋ ಪಾಪ ಹೇಳಿದ್ನಲ್ಲ, ಒಬ್ಬರು ವಯಸ್ಸಾದಂಥ ಒಬ್ಬರು ಉಪನ್ಯಾಸಕರು ಬರ್ತಾಯಿದ್ರು ಅಂತ, ಅವ್ರಿಗೆ ಏನು ಮಾಡೋದು ಪಾಪ ಬಂದು ಟೇಬಲ್ ಮೇಲೆ ಕೂತ್ಕೊಳ್ಳೋರು, ಕೂತ್ಕೊಂಡು ಚಪ್ಪಲಿ ಕೆಳಗೆ ಬಿಡೋರು. ಈ ಹುಡುಗ ಏನು ಮಾಡೋರು, ಇಟ್ಬಿಟ್ಟು ಕನ್ನಡಕ ಹಾಕೊಂಡು ಓದೋರು. ಬೋರ್ಡ್ ಮೇಲೆ ಬರಿಬೇಕಾದ್ರೆ ಕನ್ನಡಕ ತೆಗೆದಿಟ್ಬಿಟ್ಟು ಹಿಂಗೆ ಬರೋರು. ಈಗ ಮಕ್ಕಳು ಏನು ಮಾಡೋರು, ಹಿಂಗೆ ತಿರುಗಿದಾಗ ಆ ಒಂದು ಚಪ್ಪಲಿ ಒಬ್ಬ ಎತ್ಕೊಂಡು ಹೋಗೋದು, ಕನ್ನಡಕ ಎತ್ಕೊಂಡು ಹೋಗೋದು. ಬಂದು ಕನ್ನಡಕ ಕಾಣಲ್ಲ, ಕನ್ನಡಕ ಹುಡ್ಕೊಂಡು ಅಂದ್ರೆ ಚಪ್ಪಲಿ ಇಲ್ಲ, ಒಂದೇ ಚಪ್ಪಲಿ. ಹಾಗೆ ಅಷ್ಟು ಮಕ್ಕಳು ಕೀಟ್ಲೆ ಕಿಲಾಡಿ ಮಾಡೋರು, ಕಿಲಾಡಿತನ ಇರೋರು. ಅಂದರೆ ಪಾಪ ಮಕ್ಕಳ ಆಟ ಅದು, ಮಕ್ಕಳಿಗೆ ಅದೊಂದು ತಮಾಷೆ. ಈಗ ಯೌವನದಲ್ಲಿ ಏನೇನೋ ಕಲ್ಪನೆ, ಆಸೆಗಳು, ತಮಾಷೆ ಎಲ್ಲ ಇರೋದು. ಅದನ್ನು ನಾವು ಈಗ ನಮ್ಮ ಮಕ್ಕಳನ್ನ ಹೇಗೆ ನಾವು ಯೋಚನೆ ಮಾಡ್ತೀವೋ ಬೇರೆಯವ್ರ ಮಕ್ಕಳನ್ನ ಹಾಗೆ ತಾನೆ. ಈಗ ನಮ್ಮ ಮಕ್ಕಳು ತಮಾಷೆ ಮಾಡಿದ್ರೆ ನಾವೇನು ಮಾಡ್ತೀವಿ, ಯಾವತ್ತೂ ಖಂಡಿತ ಬೈಯಲ್ಲ, ಏ ಮಕ್ಕಳೇ ಸುಮ್ಮನೆ ಹಂಗೆ ಮಾಡಬೇಡಿ ಅಂತೀವಿ. ಜಾಸ್ತಿ ಮಾಡಿದ್ರೆ ಹೇಳ್ತೀವಿ ಹೇಗೆ ಮಾಡಬಾರ್ದು, ಓದಬೇಕಪ್ಪ ಅಂತ ಹೇಳ್ತೀವಿ. ಹಾಗೆ ನಾನು ಆ ಮಕ್ಕಳಿಗೆ ಎಲ್ಲ ಅವ್ರ ಸ್ಟೂಡೆಂಟ್ಸ್ಗೆ ಮಕ್ಕಳು ಮಕ್ಕಳು ಅಂತ ಕರೀತಾರೆ ಈ ಕೊಡಗಲ್ಲಿ. ನಂಗೆ ಅದೇ ಈಗಲೂ ಅದೇ ಅಭ್ಯಾಸ ಆಗೋಯ್ತು ಅಲ್ಲಿದ್ದು. ನಾವು ವಿದ್ಯಾರ್ಥಿಗಳು ಅಂತ ಹೇಳಲ್ಲ, ಮಕ್ಕಳು ಅಂತಲೇ ಹೇಳೋದು. ಹಾಗೆ ಅನುಭವ ಆಯಿತು ನನಗೆ. ಒಂದು ಐದು ವರ್ಷ ಕೆಲಸ ಮಾಡಿದೆ, ತುಂಬ ಒಳ್ಳೆಯ ಹೆಸರು ನನಗೆ. ಪ್ರೆಸಿಡೆಂಟು ಮುತ್ತಣ್ಣ ಅಂತ ಇದ್ದರು ಅವರು. ಅವರು ನಾವು ಕೆಲಸ ಬಿಟ್ಟು ನಾನು ಬೆಂಗಳೂರಿಗೆ ನಾವು ಮದುವೆ ಆಯಿತು ನಂದು ನಂದು ಅರವಿಂದ್ ಜೊತೆ ಮದುವೆ ಆಯಿತು. ಮದುವೆ ಆಗೋಕ್ಕೂ ಮುಂಚೆ ಏನಾಯಿತು, ನನಗೆ ಅರವಿಂದ್ ಅವ್ರ ಮನೆಗೆ ಒಂದು ಸಲ ಹೋದೆ ನಾನು. ಹೇಗೆ ಹೋದೆ ಅಂದರೆ, ಇವ್ರ ಕಸಿನ್ ಒಬ್ರು ನನ್ನ ಹತ್ರ ಕೆಲಸ ಮಾಡ್ತಾಯಿದ್ರು. ನಮಗೆ ಕಾಫಿ ತೋಟ ಹೇಗಿದೆ ನೋಡೋಣ ಅಂದೆ. ಅವ್ರ ಮನೆಗೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋದರೆ ತಾಯಿ ತಂದೆ ಎಲ್ಲ ಇದ್ದರು. ನನಗೆ ಹೋದೆ, ಅವೆಲ್ಲ ನನಗೆ ಮನೇಲಿ ತುಂಬ ಸ್ವೀಟ್ ಗೀಟ್ ಎಲ್ಲ ಮಾಡಿದ್ರು, ಜಾಮೂನು ಏನೋ ಸಾಂಬಾರು ಪಲ್ಯ ಬೋಂಡ ಏನೋ ಮಾಡಿದ್ರು. ನಾನು ಬರ್ತೀನಿ ಲೆಕ್ಚರರು, ತುಂಬ ಗೌರವ ನಮ್ಮ ತಂದೆ ನಮ್ಮ ನಮ್ಮ ಅತ್ತೆ ಮಾವನವ್ರಿಗೆ ವಿದ್ಯಾವಂತರಿಂದ ತುಂಬ ಗೌರವ, ತುಂಬ ಗೌರವ ಅಂತ. ನಮ್ಮ ಮಾವನ ಹೆಸರು ಸದಾಶಿವ ಕಿಗ್ಗಾಲ್ ಅಂತ, ನಮ್ಮ ತಾಯಿ ನಮ್ಮ ಅತ್ತೆ ಹೆಸರು ದೇವಕಿ ದೇವಕಿ ಅಂತ. ಅವ್ರ ಮನೆಗೆ ಹೋದೆ, ಹಾಡು ಹೇಳ್ದೆ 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 ಸಾಯಂಕಾಲ ತನಕ ಹಾಡು ಹೇಳ್ತಾನೆ ಇದ್ದೆ. ಮಧ್ಯಾಹ್ನ ಹೋದೆ ಊಟಕ್ಕೆ, ಸಾಯಂಕಾಲ ತನಕ ಹಾಡು ಹೇಳ್ತಾನೆ ಇದ್ದೆ. ತುಂಬ ಖುಷಿ ಆಯ್ತು ಅವ್ರಿಗೆ. ಆಮೇಲೆ ನಾನು ಹೋದ್ಮೇಲೆ ನಮ್ಮ ಅತ್ತೆ ಹೇಳ್ತಾ ಇದ್ರಂತೆ, ಆ ಹುಡುಗಿ ಬಂದು ಮನೆಗೆ ಹೋದ್ಮೇಲೆ, ಹೋಗಿ ಬಂದಾಗ ಮನೆಗೆ ಬಳಕಾಗಿತ್ತು, ಆ ಹುಡುಗಿ ಹೋದ್ಮೇಲೆ ಯಾಕೋ ಮನೆ ತುಂಬ ಕತ್ತಲೆ ಆಗೋಯ್ತು ಅಂತ ನಮ್ಮ ಮಾವನ ಹತ್ರ ಹೇಳಿದ್ರಂತೆ. ನಮ್ಮ ಮಾವ ಹೇಳಿದ್ರಂತೆ, ಯಾರು ಅದು ಆ ಹುಡುಗಿ, ಆಗ ನಾವು ಸೊಸೆ ಮಾಡ್ಕೊಂಬಿಡು ನಿಮ್ಮ ಹುಡುಗಿನ ಅಂತಂದ್ರಂತೆ. ಅದಕ್ಕೆ ಹೆಂಗೆ ಸೊಸೆ ಮಾಡ್ಕೊಳಕ್ಕೆ, ಅವ್ರು ಬ್ರಾಹ್ಮಣರು ನಮ್ಗೇನು ಗೊತ್ತು ಅಂದ್ರಂತೆ, ನಮ್ಮ ಜಾತಿನೋ ಅಲ್ವೋ ಯಾರು ಗೊತ್ತು ಅಂದ್ರಂತೆ. ಅವರು ಹವ್ಯಕ ಬ್ರಾಹ್ಮಣರು. ಆಮೇಲೆ ನಮ್ಮ ಮನೆಗೆ ಬಂದು ಅವರು ಕೇಳಿ ನಮ್ಮ ಮದುವೆ ಆಯಿತು.
ಅಂದ್ರೆ ಅವ್ರು ಕೊಡಗು ಕಡೆ
ಕೊಡಗಿನಲ್ಲಿ, ಕೊಡಗಿನಿಂದ ಸೆಟ್ಲ್ ಆದವರು ಅವ್ರು. ಮಂಗಳೂರಿಂದ ದಕ್ಷಿಣ ಕರ್ನಾಟಕದಿಂದ ಕೊಡಗಿಗೆ ಬಂದವರು.
ಕೊಡಗಿಗೆ ಹೋದ.
ಕೊಡಗಿಗೆ ಬಂದು ಒಂದು ಸುಮಾರು ನೂರು ವರ್ಷಗಳಾಗಿದೆ. ಬಂದು ಅಲ್ಲೇ ಬಂದು ಆಸಿ ಪಾಸಿ ಕಾಫಿ ತೋಟ ಎಲ್ಲ ಮಾಡ್ಕೊಂಡಿದ್ದವರು. ಹಾಗಾಗಿ ಅಲ್ಲೇ ಇದ್ದವರು. ತುಂಬ ಒಳ್ಳೆಯ ಸಂಸ್ಕೃತಿ ಸಂಸ್ಕೃತಿ ಇದ್ದವರು ನಮ್ಮ ಮಾವ.
ತುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ.
ಮುಖ್ಯವಾಗಿ ನಿಮ್ಗೆ ಹೇಳಬೇಕಾದ್ದು ನಮ್ಮ ಅತ್ತೆ ಮೇಲಿದ್ದಂತಹ ಅದ್ಭುತವಾದಂತಹ ಕ್ಷಣಗಳು. ನಾನು ಅವ್ರ ಜೊತೆ ಇದ್ದಾಗ, ನಾನು ಅದನ್ನ ಕೆಲಸ ಕಾಲೇಜಿನ ಕೆಲಸಕ್ಕೆ ಹೋಗ್ತಾ ಇದ್ದೆ. ಕಾಲೇಜಿನ ಕೆಲಸಕ್ಕೆ ಹೋಗ್ಬೇಕಾದ್ರೆ ಬೆಳಿಗ್ಗೆ ಹೋಗ್ತಾ ಇದ್ದಾಗ ನಮ್ಮ ಅತ್ತೆ ಎಲ್ಲ ಅಡುಗೆ ಎಲ್ಲ ಮಾಡ್ಕೊಳ್ಳೋರು. ಸಾಯಂಕಾಲ ನಾನು ಬರೋವೆ. ಮೊದಲನೇ ದಿವಸ ಏನಾಯಿತು, ಮದುವೆ ಆದ ಹೊಸದಲ್ಲಿ, ಮದುವೆ ಆಗಿ ಒಂದು ಒಂದು ವಾರ ಅಂತ ದಿವಸ ಆಗಿರ್ಬೇಕು. ನಾವು ಧರ್ಮಸ್ಥಳ ಎಲ್ಲ ದೇವಸ್ಥಾನ, ನಾವೆಲ್ಲ ತೀರ್ಥಯಾತ್ರೆ, ಎಲ್ಲರೂ ಹನಿಮೂನ್ಗೆ ಹೋದರೆ ನಾವು ನಾವು ನನಗೆ ನಾವು ತೀರ್ಥಯಾತ್ರೆ ಮಾಡ್ಕೊಬಂದ್ವಿ. ನಾನು ನನ್ನ ಯಜಮಾನರಾದಂಥ ಶ್ರೀ ಅರವಿಂದ್ ಕಿಗ್ಗಾಲ್ ಅವರು, ಧರ್ಮಸ್ಥಳದ ಮಂಜುನಾಥ, ಹಾಗೆ ಎಲ್ಲ ನೋಡ್ಕೊಂಬಂದ್ವಿ. ನಮ್ಮ ನಂಬಿಕೆಗಳೇ ಬೇರೆ. ಹಾಗಾಗಿ ಎಲ್ಲಿ ನಾವು ಎಲ್ಲಿರ್ತೀವೋ ಅದೇ ನಮಗೆ ಸ್ವರ್ಗ ಅಂತ ನಮ್ಮ ಮನಸ್ಸಲ್ಲಿ. ಇವತ್ತು ಅಷ್ಟೇ, ಅವತ್ತು ಅಷ್ಟೇ.
ಅಸುರ ಮೂಕನ ಕೊಂದು ಆಯಾಸವಾಯ್ತೆಂದು.
ಆವಾಗ ಏನಾಯಿತು, ನಾನು ನಮಗೆ ಮಾವ ಕೇಳಿದ್ರು, ಏನಮ್ಮ ನಿಂಗೆ ದೋಸೆ ರುಬ್ಬಕ್ಕೆ ಬರುತ್ತಾ ಅಂತ ಕೇಳಿದ್ರು ನಮ್ಮ ಮಾವ. ನಾನೇನು ಮಾಡಿದೆ, ನಾನು ಜನ್ಮದಲ್ಲೇ ರುಬ್ಬಿಲ್ಲ, ರುಬ್ಬಕ್ಕಲ್ಲೇ ನೋಡಿಲ್ಲ. ನಮ್ಮ ಮನೇಲಿ ನಮ್ಮ ತಾಯಿಯವರು ಅವರೇ ಎಲ್ಲ ಕೆಲಸ ಮಾಡ್ಕೊಳ್ಳೋರು. ನಾವೆಲ್ಲ ಓದೋದೇ ಅಲ್ವಾ, B A M A M Phil ಓದ್ತಾ ಇದ್ವಿ, ಅವರೇ ಕೆಲಸ ಮಾಡ್ಕೊಳ್ಳೋರು. ಹೊರಗಿನ ಕೆಲಸ ಮಾತ್ರ ನಾವು ಮಾಡ್ತಾಯಿದ್ವಿ, ಬಟ್ಟೆ ಒಗೆಯೋದು ಅಷ್ಟೇ. ಪಾತ್ರೆ ಕೂಡ ನಮ್ಮ ತಾಯಿ ಯಾವತ್ತೂ ತೊಡಸ್ಲೇ ಇಲ್ಲ. ಕಸ ಗುಡಿಸ್ತಾ ಒರೆಸೋದು ಅಷ್ಟು ಮಾಡ್ತಾಯಿದ್ವಿ. ಅದು ಆಮೇಲೆ ಕೆಲಸದವ್ರು ಇದ್ರು. ರುಬ್ಬೋದು ಗೊತ್ತೇ ಇಲ್ಲ ನಮಗೆ. ರುಬ್ಬೋದು, ದೋಸೆ ರುಬ್ಬಕ್ಕೆ ಬರುತ್ತಾ ಅಂತ ಅವ್ರು ಬೀಸೋದು ಅಂತಾರೆ ಈ ಸೋ ಸೌತ್ ಕೆನರಾ ಕಡೆಗೆ ಅವ್ರ ಭಾಷೆಯಲ್ಲಿ. ಇದು ನಾವು ದೋಸೆ ರುಬ್ತೀವಲ್ಲ, ಅದು ಬೀಸೋದು ಅಂತಾರೆ. ನೀವು ಬೀಸೋದು ಬರುತ್ತಾ ಅಂದರು. ನಮ್ಮಲ್ಲಿ ರಾಗಿ ಬೀಸ್ತಾ ಇದ್ವಿ ನಾವು, ಅದು ಸ್ವಲ್ಪ ಗೊತ್ತು. ಅಂದರೆ ತುಂಬ ಹಿಂದೆ, ಅದು ನಾನು ಬೀಸ್ತಾ ಇರಲಿಲ್ಲ, ಸುಮ್ಮನೆ ಆಟಕ್ಕೆ ಸುಮ್ಮನೆ ಆಟಕ್ಕೆ ಅಷ್ಟೇ ಅಂದರು. ಬರುತ್ತೆ, ಓ ಅಣ್ಣ, ನಾವೆಲ್ಲ ಅಣ್ಣ ಅಂತ ಕರೆಯೋದು ಮಾವನ ಮಾವನವ್ರನ್ನ. ಓ ಅಣ್ಣ ಬರುತ್ತೆ ಅಣ್ಣ ಅಂದ್ಬಿಟ್ಟೆ. ಹಾಂ ಹಾಗಾದ್ರೆ ಬಾ ಬಾ ಬಿಸು ಬಾ ಬಿಸು ಬಾ ಅಂದರು. ಹೋದೆ. ಹೋದರೆ ದೊಡ್ಡ ಮನೆ, ನಮ್ಮ ಅತ್ತೆ ಮನೆ, ಹಾಲು, ನಾ ಒಬ್ಬೊಬ್ರಿಗೆ ಒಂದೊಂದು ರೂಮು, ಎಂಟತ್ತು ರೂಮುಗಳು, ದೊಡ್ಡ ಮನೆ ದೊಡ್ಡ ಮನೆ. ಅಡುಗೆ ಮನೆಯೇ ಸುಮಾರು ಇಡೀ ಮನೆ, ನಮ್ಮ ಈ ಮನೆ ಸೇರಿದ್ರೆ ಅಡುಗೆ ಮನೆ, ಅದು ದೊಡ್ಡ ಅಡುಗೆ ಮನೆ. ಅಲ್ಲಿ ಹೋದರೆ ಒಂದು ಇಷ್ಟು ದೊಡ್ಡ ಕಲ್ಲು ಇಟ್ಬಿಟ್ಟಿದ್ದಾರೆ, ಒರಳು ಕಲ್ಲು, ಅದು ಇಷ್ಟು ದೊಡ್ಡ ಕಲ್ಲು, ಹತ್ತು ಸೇರು ಅಕ್ಕಿ ನೆನೆಸಿದ್ದಾರೆ. ಆ ಮನೇಲಿ ಅಲ್ಲಿ ನಮ್ಮ ಮನೇಲಿ ಬೆಳಗ್ಗೆಲ್ಲ ಒಂದು ಮೂವತ್ತು ಇಪ್ಪತ್ತೈದು ಜನ ನಮ್ಮ ಅತ್ತೆ ದೋಸೆ ಹಾಕ್ಕೊಡೋದು ಅವ್ರಿಗೆ, ದೊಡ್ಡ ಸಾಗೋದು ಕೊಳದಪ್ಪಲ ಸಾಂಬಾರು ಮಾಡೋದು. ನಮ್ಮ ಅತ್ತೆ ಅಂತೂ ಅನ್ನಪೂರ್ಣೇಶ್ವರಿ ಹೇಳೋಂಗೆ ಇಲ್ಲ. ಬೆಳಗ್ಗೆ ಎಲ್ಲ ಕೆಲಸದವ್ರಿಗೂ ದೋಸೆ ಕೊಡೋರು, ಇಷ್ಟಿಷ್ಟಾಗಲ ದೋಸೆ, ಒಬ್ಬೊಬ್ರಿಗೆ ಹತ್ತು ಹದಿನೈದು ದೋಸೆ ಕೊಡೋರು. ಈಗ ಪೇರ್ಸಿಟ್ಟೋರು ದೋಸೆ ಹಾಕಿ ಹತ್ತು ಸೇರು ಅಕ್ಕಿ. ನಾನೇನು ಮಾಡಿದೆ, ಬರುತ್ತೆ ಅಂದ್ಬಿಟ್ನಲ್ಲ, ಸರಿ ಹೋಗಿ ಕಲ್ ಮುಂದೆ ಕೂತೆ. ಕೂತ ತಕ್ಷಣ ನಮ್ಮ ಮಾವ, ಹಾಂ ಹಾಂ ಏನಮ್ಮ, ಹಾಂ ಸರಿ ಸರಿ ಆಚೆ ರುಬ್ತೀಯಾ, ಹ್ಞೂ ಬಿಸಿ ಬಿಸಿದ್ ಮಾವ ಅಂದೆ. ಹಿಂಗಂದ್ರೆ ಕಲ್ಲು ಅಳ್ಳಾಡೋದೇ ಇಲ್ಲ. ಹಿಂಗೆ ತಳ್ತೀನಿ ಹಂಗೆ ತಳ್ತೀನಿ ಹಿಂಗೆ ತಳ್ತೀನಿ, ಅಳ್ಳಾಡೋದಿಲ್ಲ. ನಾನಂತೂ ಇವಾಗ ಹೆಂಗಿದ್ದೀನಿ, ಮೂವತ್ತೈದು ಕೆ ಜಿ ಇದ್ದೆ, ಇವಾಗ ಅದು ಡಬ್ಬಲ್ಲಿದ್ದೀನಿ, ಅಷ್ಟು ಸಣ್ಣ ಆಯಿತಾ. ಆಮೇಲೆ ನೋಡೋರು ಪಾಪ ಅವರು, ಐದು ಒಂದು ಐದು ನಿಮಿಷ ನೋಡೋರು, ಹಂಗೆ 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 ನೋಡ್ಬಿಟ್ಟು ಆಮೇಲೆ ಪಾಪ ಹ್ಞೂ, ನಾನು ಏನು ಹೇಳಲಿಲ್ಲ. ಒಂದು ಕೆಲಸ ಮಾಡು, ನಾನು ಗಮಕ ಕಲ್ತಿದ್ದೆ, ಅದನ್ನು ಗಮಕ ಅನ್ನೋದನ್ನು ಪ್ರೊಫಿಷಿಯನ್ಸಿ ಮಾಡಿದ್ದೆ. ಅದು ನಿಮ್ಮ ಕತೆ ಹೇಳಲಿಲ್ಲ, ಈಗ ಮತ್ತೆ ಹೇಳ್ತೀನಿ, ಮರ್ತೋಯ್ತು. ಅದಕ್ಕೆ ಅವರಂದರು ಒಂದು ವಿಶ್ವೇಶ್ವರ ಕಾವ್ಯ ಯಾವ ಯಾವುದು ಯಾವುದೋ ಯಾವುದೋ ಒಂದು ಕಾವ್ಯ ತೊಗೊಂಬ ಮಗು, ನೀ ಅದು ಓದು, ನಾನು ಬೀಸ್ಬಿಡ್ತೀನಿ ಅಂದರು. ಅವರು ಅಲ್ಲಿ ಕೂತ್ಕೊಂಡು ಬೀಸೋದು, ನಾನು ಗಮಕ ಹಾಡೋದು. ಆಯಿತಾ, ಸರಿ ನಾನು ಹಾಡು ಶುರು ಮಾಡಿದೆ. ಹಿಂಗೆ ದಿವಸ ದಿವಸ ಇದೆ ಕೆಲಸ. ಕಾಲೇಜಿಂದ ನಾನು ಬರಬೇಕಾದ್ರೆ ಇವತ್ತು ಯಾವ ಕಾವ್ಯ ಓದ್ತೀಯ ಮಗು ಅಂತ ಕೇಳೋರು. ಅಣ್ಣ ನೀವು ಯಾವ್ದು ಹೇಳ್ತೀರಾ ಅದು? ಸರಿ ಇವತ್ತು ಪಂಪ ಓದೋ ಅನ್ನೋರು. ಸರಿ ಅವತ್ತೆಲ್ಲ ಪಂಪ ಅವ್ರು ಅವ್ರು ರುಬ್ಬೋದು, ನಾನು ಪಂಪ ಓದೋದು. ಹೆಂಗೆ ನನಗೆ ನಾನು ಅವ್ರಿಗೆ ಬದುಕಿದೆಯಾ ಬಡದೇವನೇ ಅಂತಂದ್ರು ಪಾಪ ಅವರು. ನನಗೆ ಹೇಳಿದ್ರು, ಮಗು ನೀನು ಬುದ್ಧಿಜೀವಿ, ನೀನು ಶಕ್ತಿಜೀವಿ ಅಲ್ಲ, ಅಯ್ಯೋ ನಮ್ಗಿದೇನು ನೀನು ನೀನು ನಮ್ಮ ಮನೆಗೆ ಬಂದಿರೋದು ನಮ್ಮ ಭಾಗ್ಯ, ನನಗಿದೇ ನಮ್ಮ ಭಾಗ್ಯ, ತಗೋ ಓದು ಓದು ಅನ್ನೋರು. ನಮ್ಮ ಅತ್ತೆನೂ ಅಷ್ಟೇ ಪಾಪ, ಇಬ್ಬರು ಅಷ್ಟೇ. ನನ್ನ ಪ್ರಪಂಚದಲ್ಲಿ ಅಷ್ಟು ಒಳ್ಳೆಯ ಒಂದು ಸಂಸಾರ ನಾನು ನೋಡೇ ಇಲ್ಲ. ನಮ್ಮ ಅತ್ತೆ ಆಗಲಿ ಮಾವ ಆಗಲಿ ತುಂಬ ಒಳ್ಳೆಯ ಸ್ವಭಾವ. ನನ್ನ ಜೊತೆ ನಮ್ಮ ಓರ್ಗಿತ್ತರು ಎಲ್ಲರೂ ಇದ್ದಾರೆ, ಮೂರು ಜನ, ನಾನು ಮೂರು ಮೂರು ಜನ ಗಂಡು ಮಕ್ಕಳು ಅವ್ರಿಗೆ, ಒಬ್ಬರು ಹುಡುಗಿ, ನಾವೆಲ್ಲ ಸೊಸೆಂದ್ರೆ. ನಮ್ಮ ಮಾವ ಆಯ್ತು ಅಂತ ತಮಾಷೆ ಮಾಡೋರು, ಆರು ಹಿತವರು ಈ ಮೂವರೊಳಗೆ ಅಂತ ಹಾಸ್ಯ ಮಾಡೋರು. ಅಣ್ಣ ನೀವೇ ಹೇಳಿ ಅಂತ ಇದ್ದೆ ನಾನು. ಹಾಗೆ ಅಷ್ಟು ಚೆನ್ನಾಗಿ ನಮ್ಗೆ ನೋಡ್ಕೊಳ್ಳೋರು.
ಸಿರಿನಡೆ ಭ್ರಮರಾಂಬೆನ ನಮ್ಮ ಕಟಿಲ ಉಳ್ಳಾಲ್ತಿನ.
ಗಮಕನ ಹೆಂಗೆ ಕಲಿತೆ ಅನ್ನೋದಕ್ಕೆ ಒಂದು ಹೇಳ್ತೀನಿ ಕತೆ. ಬಿ ಮ್ಯೂಸಿಕ್ ಮಾಡಿದಾಗ ಮೈನರ್ ವೀಣೆ ತೊಗೊಂಡಿದ್ದೆ, ಆ ಗಮಕ ಕೂಡ ಇತ್ತು ನನಗೆ, ಗಮಕ ಎಲ್ಲ ಇತ್ತು. ನಾನು ನಮ್ಮ ತಾಯಿ ಹೇಳಿದ್ರು ಗಮಕ ಕಲ್ತ್ಕೋ ಕಲ್ತ್ಕೋ ಅಂದರು. ಅಯ್ಯೋ ಹೋಗಮ್ಮ, ಆ ಗಮಕ ಬರೀ ಮುದುಕರು ಹಾಡೋದು, ನಾನು ಕಲ್ತ್ಕೊಳ್ಳಲ್ಲ ಅಂದ್ಬಿಟ್ಟೆ. ಸುಮಾರು ಸಲ ಹೇಳಿದ್ರು, ಮಗು ಕಲ್ತ್ಕೋ ಕಲ್ತ್ಕೋ, ತುಂಬ ಉಪಯೋಗ ಆಗುತ್ತೆ, ಒಳ್ಳೊಳ್ಳೆ ಕಾವ್ಯಗಳು ಅಂತ ಹೇಳಿದ್ರು ನಮ್ಮ ತಾಯಿ. ಗಮಕ ಯಾರು ಬರೀ ಮುದುಕರು ಹಾಡೋದು, ಅವೆಲ್ಲ ಎಲ್ಲ ವಯಸ್ಸಾದವರೇ ಹಾಡೋರು ಗಮಕ ಎಲ್ಲ. ಅದು ಇದೇ ರಾಗದಲ್ಲಿ ಹಾಡೋರು, ಈ ಕಲ್ಯಾಣಿ, ಮೋಹನ, ಭೈರವಿ, ಈ ಕೇದಾರ್ಗೌಳ ಏ ಅಂತ ಇದು ಕೇದಾರ್ಗೌಳ ರಾಗ, ಇದೆಲ್ಲ ಹಾಡೋರು. ನಂಗೆ ಇಷ್ಟ ಇಲ್ಲ ಅದು ಕೇಳ್ಕೊಂಡು, ಒಳ್ಳೆ ಹಳಗೆ ಹಳೆ ಮುದುಕರ ಹಾಡೋದು ಕಲಿಯಲ್ಲ ಅಂತ ಹೇಳ್ಬಿಟ್ಟಿದೆ. ಎಮ್ ಫಿಲ್ ಮಾಡಬೇಕಾದ್ರೆ ನಾನು ಮಡ್ರಾಸ್ಗೆ ಹೋದ್ನಲ್ಲ, ನಾನು ತೊಗೊಂಡಿದ್ದ ಸಬ್ಜೆಕ್ಟು ಗೀತರೂಪಕದ ಬಗ್ಗೆ. ಗೀತರೂಪಕ ಅವಾಗ ಓದ್ತಾ ಇದ್ದಾಗ ಅದಕ್ಕೆ ಏನು ಆ ಗೀತರೂಪಕ ಅನ್ನೋಕ್ಕೆ ಸಂಗೀತ ಹೆಂಗಿರಬೇಕು, ಯಾವ ಪಾತ್ರ ಯಾವ ಹಾಡು ಹಾಡಬೇಕು, ಯಾವಾಗ ಹಾಡಬೇಕು. ಈಗ ಸಂಗೀತದಲ್ಲಿ ಇಂಥ ಕಾಲಕ್ಕಿಂತ ರಾಗ ಅಂತ ನಾವು ಹಾಡ್ತೀವಿ. ಈಗ ಬೆಳಿಗ್ಗೆ ಮಾರ್ನಿಂಗ್ ಸಾಂಗ್ಸ್ ಅಂತ ಹಾಡ್ತೀವಿ, ಸಾಯಂಕಾಲ ಈವ್ ಈವ್ನಿಂಗ್ ರಾಗ ಅಂತ ಹಾಡ್ತೀವಿ, ಬೇರೆ ಎಲ್ಲ ಕಾಲ ಹಾಡೋ ರಾಗನೂ ಇದೆ. ಈಗ ಉದಯ ರಾಗ ನೀವು ನಾವು ಹಾಡ್ತೀವಿ, ಏಳು ನಾರಾಯಣ ಏಳು ಲಕ್ಷ್ಮೀ ರಮಣ, ಇದು ಉದಯ ರಾಗ ಅಂತ ಹಾಡ್ತೀವಿ. ಹಾಗೆ ಸಾಯಂಕಾಲಕ್ಕೆ ಹಂಸಾನಂದಿ ಹಾಡ್ತೀವಿ, ಚಂದ್ರಕೋನ್ಸ್ ಹಾಡ್ತೀವಿ, ಹೀಗೆ ಬೇರೆ ಬೇರೆ ರಾಗಗಳು ಹಾಡ್ತೀವಲ್ವ. ಅದು ನನಗೆ ಬಿ ಮ್ಯೂಸಿಕಲ್ಲೇ ನಾವು ಓದಿದ್ದೆ ಶಾಸ್ತ್ರದಲ್ಲಿ, ಹೆಂಗೆ ಹಾಡಬೇಕು, ಯಾವ್ಯಾವ ರಾಗಗಳು, ಗಾಯಕನ ಗುಣದೋಷಗಳು ಏನು, ಹೆಂಗೆ ಹಾಡಬೇಕು, ತಲೆ ಕ ತಲೆ ಅಲ್ಲಾಡ್ಸಿ ಹಾಡಬಾರ್ದು, ಹಲ್ಲು ಕಚ್ಚಿ ಹಾಡಬಾರ್ದು, ಮುಖವನ್ನು ವಿಕಾರವಾಗಿ ಮಾಡ್ಕೊ ಹಾಡಬಾರ್ದು, ಹಾಗೆಲ್ಲ ನಮಗೆ ರಾಗ ಲಕ್ಷಣಗಳು ಇದೆ, ಗಾಯಕನ ಗುಣಲಕ್ಷಣಗಳು ಕೂಡ ಇದೆ. ರಾಗ ಲಕ್ಷಣಗಳು ಹೇಗಿದೆಯೋ ಹಾಗೆ ಇದೆ. ಅದೆಲ್ಲ ಓದಿದ್ದೆ ನಾನು. ನೋಡೋಣ ಅಂದ್ಬಿಟ್ಟು ಈಗ ಓದ್ತಾ ಇದ್ದಾಗ ಅಲ್ಲಂತೂ ಒಂದು ಪುಸ್ತಕ ಸಿಕ್ತು ನನಗೆ, ಅದನ್ನು ತೆಗೆದು ನಿಂತ್ಕೊಂಡು ಸುಮ್ಮನೆ ಈಗ ಮಡ್ರಾಸಲ್ಲಿ ನಾವು ಬೆಳಗ್ಗೆ ಹೇಳಿದ್ನಲ್ಲ, ವಾ ಒಂದು ದಿವಸ ಪಾಠ ನಮಗೆ ಎಮ್ ಎ ಪಾಠ ಮಾಡೋದು, ಇನ್ನೊಂದು ದಿವಸ ನಮಗೆ ಲೈಬ್ರರಿ ಓದೋಕ್ಕೆ ಪರ್ಮಿಷನ್ ಕೊಡೋರು ಇರುತ್ತೋ. ಬೆಳಗ್ಗೆ ಲೈಬ್ರರಿ ಹೋದೆ, ಮದ್ರಾಸ್ ಚೇಪಾಕಲ್ಲಿ ನಮ್ಮ ಲೈಬ್ರರಿ, ಅಲ್ಲಿ ಹೋದೆ. ಮದ್ರಾಸ್ ಮೆರೀನಾ ಬೀಚಲ್ಲಿ ನಮ್ಮ ಕಾಲೇಜ್ ಆಫೀಸ್ ಇದ್ದಿದ್ದು, ನಮ್ಮ ಅಧ್ಯಯನ ಸಂಸ್ಥೆ ಇದ್ದಿದ್ದು. ಹೋಗಿ ಒಂದ್ಸಲ ಪುಸ್ತಕ ಓದಿ ತೆಗ್ ತೆಗೆದೆ, ಅದೇ ಒಂದು ಪುಸ್ತಕ ಸಿಕ್ತು. ಮೊದಲನೇ ಪೇಜ್ ಓದಿದೆ, ಎರಡನೇ ಪೇಜ್ ಓದಿದೆ, ನೋಡಿದೆ, ಓದಿದೆ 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 ನೋಡ್ತೀನಿ, ಅದರಲ್ಲಿ ಕಾವ್ಯ ಗಾಯನ ಕಲಾ ಸಂಗ್ರಹ ಅಂತ ಒಂದೊಂದು ಪುಸ್ತಕ, ಎಂಬತ್ತು ಪೇಜ್ ಇದೆ ಆ ಪುಸ್ತಕ. ಅದು ನೋಡಿದ್ರೆ ಒಂದು ನನಗೆ ನಿಲ್ಸೋಕ್ಕೆ ಆಗ್ತಾಯಿಲ್ಲ, ನಿಂತ್ಕೊಂಡು ಫುಲ್ ಫುಲ್ ಮುಗಿಸಿದ್ದೀನಿ. ಹತ್ತು ಗಂಟೆ ಹೋಗಿದ್ದು ನಾನು, ಸುಮಾರು ಹನ್ನೆರಡು ಒಂದು ಗಂಟೆ ನಾನು ಮುಗಿಸ್ದಾಗ ನಿಂತ್ಕೊಂಡೇ ಓದಿದ್ದೀನಿ. ಅಷ್ಟು ನನಗೆ ಓದಿ ಮುಗಿಸ್ತೀನಿ, ಅಯ್ಯೋ ಟೈಮ್ ನೋಡ್ತೀವಿ ಒಂದು ಗಂಟೆ ಆಗಿದೆ, ನಮ್ಗೆ ಓದಿ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ನಾನು ಏನು ಬರೀಬೇಕು ಅಂತ ಇದ್ದೆ ಅದು ಆ ಬುಕ್ಕಲ್ಲಿ ನನಗೆ ಒಂಥರ ನನಗೆ ದಾರಿ ತೋರಿಸ್ಬಿಡ್ತು. ನಾನು ತಿ ಅದು ಥೀಸಿಸ್ ಥರನೇ ಎಮ್ ಫಿಲಲ್ಲಿ, ನೀನು ಈ ಥರ ಇದನ್ನು ಫಾಲೋ ಮಾಡಿ, ಈ ಸೂತ್ರ ಫಾಲೋ ಮಾಡಿ, ಗೀತರೂಪಕದಲ್ಲಿ, ಗೀತರೂಪಕ ಅಂದ್ರೇನು, ಎಲ್ಲ ಹಾಡುಗಳೆಲ್ಲ ಸೇರಿ ಒಂದು ನಾಟಕ ಮಾಡಿರ್ತಾರೆ. ಒಂದು ಅದು ಒಂದಕ್ಕೊಂದು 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 ಸಂಬಂಧ ಇರುತ್ತೆ. ಹಾಗೆ ಸಪ್ರೇಟಾಗಿ ಕೂಡ ಅದು ಭಾವಗೀತೆ ಥರ ಇರುತ್ತೆ. ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ಹಾಡು ಹೇಳುತ್ತೆ, ಯಾವ ಕ್ಯಾರೆಕ್ಟರ್ ಯಾರು ಯಾವ್ದು ಹೇಳಬೇಕು ಅನ್ನೋದು ಅದೊಂದು ಔಚಿತ್ಯ. ಈಗ ಆಂಜ ಒಂದು ನಾಟಕದಲ್ಲಿ ಆಂಜನೇಯ ಹೆಂಗೆ ಹೇಳಬೇಕು, ರಾಮ ಹೆಂಗೆ ಹೇಳಬೇಕು, ಇವನು ದಾಸ, ಅವನು ಸ್ವಾಮಿ, ಸ್ವಾಮಿ ಹೇಳೋದೇ ಬೇರೆ ಥರ, ದಾಸ ಹೇಳೋದೇ ಬೇರೆ ಥರ, ಆ ಥರ ಎಲ್ಲ ಇದೆ. ಅದನ್ನು ಹೆಂಗೆ ಇದು ಮಾಡಬೇಕು ಅಂತ ಎಲ್ಲ ಕ್ರಮ ಇತ್ತು. ಓದ್ಬಿಟ್ಟು ತುಂಬ ಸಂತೋಷ ಆಗುತ್ತೆ ನನಗೆ. ನನಗೆ ಥೀಸಿಸ್ಗೆ ಏನು ಬೇಕಿತ್ತು ಆ ಒಂದು ಸೂತ್ರ ಸಿಕ್ತು. ಓ, ನಾನು ಗಮಕ ಕಲಿಬೇಕಿತ್ತು, ತುಂಬ ತಪ್ಪು ಮಾಡಿಬಿಟ್ಟೆ, ನಮ್ಮಮ್ಮ ಹೇಳಿದ್ದು ಕರೆಕ್ಟು, ನಮ್ಮಮ್ಮ ಹೇಳಿದ್ರು ಕಲ್ತ್ಕೊಳ್ಳೆ, ಗಮಕ ಅಂದರೆ ಮುದುಕರ ಹಾಡು ಮುದುಕರ ಹಾಡು ಅಂದ್ಬಿಟ್ಟು ನಾನು ಅಲಕ್ಷ್ಯ ಮಾಡಿ ತಪ್ಪಾಯಿತು ಅಂತ ನನಗೆ ತುಂಬ ಬೇಜಾರಾಯಿತು. ಅಲ್ಲಿಂದ ಬಂದು ಮುಗಿಸಿದೆ. ಎಮ್ ಫಿಲ್ ಮಾಡಿದ ತಕ್ಷಣ ಬಂದು ಮೈಸೂರು ಬಂದೆ. ನಮ್ಮ ತಾಯಿಗೆ ಹೇಳಿದೆ, ಅಮ್ಮ ನಾನು ಕರೆಕ್ಟನ್ನು ಹೇಳಿದ್ದು, ಅಲ್ಲಿ ಯಾರು ಗಮಕಿ ರಾಘವೇಂದ್ರ ರಾವ್ ಅಂತ ಒಬ್ಬ ಬರೆದಿರೋ ಪುಸ್ತಕ ಅದು, ಎಂಥ ಮಹಾಪುಸ್ತಕ ಅದು, ಓದ್ದಮ್ಮ ನನಗೆ ಕಲಿಬೇಕು ಅಂತಿದೆ ಅಂತಂದೆ. ನಾನು ಹೇಳಿಲ್ವ ಮಗಳೇ, ಹೋಗಿ ನೀನು ಕಲ್ತ್ಕೊ ಹೋಗಿ ಫಸ್ಟ್ ಹೋಗು ಅಂದರು. ಮಾರನೇ ಜನ ಹೋದೆ, ಯಾರೋ ಗಮಕಿಗಳ ಹತ್ರ ಹೋಗ್ಬಿಟ್ಟು ನನಗೆ ನನಗೆ ಇಷ್ಟ ಆಗಬೇಕಲ್ಲ, ಅವ್ರು ಹೆಂಗೆ ಹೇಳ್ತಾರೆ ಗಮಕ, ನಂಗೆ ಮುಂಚೆ ಗಮಕ ಸ್ಟೈಲ್ ನಂಗೆ ಇಷ್ಟ ಇಲ್ಲ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋಗ್ಬಿಟ್ಟು ನಾನೇ ಹೋಗ್ಬಿಟ್ಟು ಸುಮಾರು ಯಾರ ಹತ್ರ ಹೋಗ್ಬಿಟ್ಟು ದೊಡ್ಡ ದೊಡ್ಡ ಐದಾರು ಜನ ಗುರುಗಳ್ನ ಹೋದೆ, ಗಮಕ ಕಲಿಬೇಕು ಅಂತ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಹೆಂಗೆ ಹಾಡ್ತಾರೆ ತಿಳ್ಕೊಳ್ಬೇಕಲ್ಲ, ನನಗೆ ಇಷ್ಟ ಆಗಬೇಕಲ್ಲ, ನಂಗೆ ಒಂದು ಗಮ ಹೆಂಗೆ ಬರುತ್ತೆ ಹಾಡಿ ಸ್ಯಾಂಪಲ್ ಒಂದು ಅಂತ ಕೇಳೋದು. ಅವ್ರು ಹಾಡೋದು ನಂಗೆ ಇಷ್ಟ ಆಗ್ತಾ ಇರಲಿಲ್ಲ, ಇಷ್ಟನೇ ಆಗಲಿಲ್ಲ, ಮೂರ್ನಾಲ್ಕು ಜನಗಳು ಇಷ್ಟನೇ ಆಗಲಿಲ್ಲ. ನೋಡಿದೆ ಯಾಕೋ ಹಳೆಯ ಕಾಲ ಇಷ್ಟ ಆಗಲಿವಲ್ಲ ಅಂತ. ಅಲ್ಲಿ ಎಪ್ಪತ್ತೈದು ವರ್ಷದ ಒಂದು ಪಾಪ ಒಬ್ರು ಮುದುಕಿ ಪಾಪ, ಅವರು ಯಾರೋ ಹೇಳೋದು, ಇವ್ರು ಹೇಳ್ತಾರೆ ಹೇಗೆ ಅಂತ. ಅವ್ರ ಮನೆಗೆ ಹೋದೆ, ಅವ್ರ ಹೆಸರು ಜಯಲಕ್ಷ್ಮಿ ಗಣೇಶ್ ಮೂರ್ತಿ ಅಂತ. ಅವ್ರು ಹೋಗ್ಬಿಟ್ಟು ಈ ಥರ ಹೋದೆ, ಈ ಥರ ಕಲ್ತ್ಕೋಬೇಕು ಅಂತ ಇದ್ದೀನಿ ಅಂದೆ. ಅವ್ರ ಪಾಪ ಹೌದಾ ಅಂದ್ರು. ಒಮ್ಮೆ ಒಂದು ಹೆಂಗೆ ಬರುತ್ತೆ ಗಮಕ ಅಂದೆ. ಒಂದು ಪದ್ಯ ಹಾಡಿದ್ರು, ನನ್ನ ಹೃದಯ ಹಾಗೆ ಅವ್ರಿಗೆ ಶರಣಾಗಿ ಹೋಗ್ಬಿಟ್ಟು ನಾನು ಶರಣಾಗ್ಬಿಟ್ಟೆ, ಹಾಗೆ ಹೃದಯ ನಂಗೆ ತುಂಬಿ ಬಂತು ಅವ್ರ ಹಾಡು ಕೇಳಿ. ಆಮೇಲೆ ನಾನು ಕಲ್ತ್ಕೊಳ್ಳ, ನಿಮ್ಮ ಹತ್ರ ಕಲ್ತ್ಕೊತೀನಿ ಅಂತ ಹೇಳಿ ಅವ್ರ ಹತ್ರ ಸೇರಿಕೊಂಡೆ. ಅವ್ರೇನು ಮಾಡಿದ್ರು, ಸರಿ ಪುಟ್ಟ ನಿಂಗೆ ಏನೇನು ಬರುತ್ತೆ ಅನ್ನೋ, ನಾನು ಬಿ ಮ್ಯೂಸಿಕ್ ಮಾಡಿದ್ದೀನಿ, ಎಮ್ ಫಿಲ್ ಮಾಡಿದ್ದೀನಿ ಅಂದೆ. ಆವಾಗ ಗಮಕ ಪ್ರವೇಶ, ಗಮಕ ಪ್ರೌಢ ಅಂತ ಎರಡು ಎಕ್ಸಾಮ್ ಇತ್ತು. ಅವರು ನಿಂಗೆ ಸಾಹಿತ್ಯ ಸಂಗೀತ ಎರಡೂ ನಿಂಗೆ ಬರುತ್ತೆ, ನೀವು ಪ್ರೌಢಕ್ಕೆ ಕೂತ್ಕೊಂಬಿಡಮ್ಮ, ಸ ನಿಂಗೆ ಪ್ರವೇಶ ಬೇಡ ನಿಂಗೆ ಅಂದರು. ಪ್ರೌಢಕ್ಕೆ ಕೂತ್ಕೊಂಡ್ರು, ಪೇಪರ್ಸ್ ಎಲ್ಲ ಇತ್ತು ಅದಕ್ಕೆ. ಅಲ್ಲಿ ದೊಡ್ಡ ದೊಡ್ಡವರು ಬಂದು ಲೆಕ್ಚರ್ ಕೊಡೋರು ಅವ್ರ ಮನೆಗೆ ಬಂದು. ಧಾರವಾಡದಲ್ಲಿ ಕೃಷ್ಣಮೂರ್ತಿಗಳು ಧ್ವನ್ಮಾಲೋಕ ಅಂತ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ರು, ಬಂದು ಭಾಷಣ ಕೊಟ್ಟರು ಅವರು. ಅಲ್ಲೂ ಇಷ್ಟ ನನಗೆ ಅವ್ರದ್ದು ಕಲ್ತ್ಕೊಂಡ್ಬಿಟ್ಟು ಎಕ್ಸಾಮಲ್ಲೂ ಅದೇ ಎಕ್ಸಾಮಿಗೆ ಹೋಗ್ಬೇಕಾದ್ರೆ ಅಲ್ಲಿ ನಮಗೆ ಏನಾಗಿದೆ, ಈಗ ಎಕ್ಸಾಮ್ದಾರಾಗಿದ್ದರು ನಮಗೆ ರಾಘವೇಂದ್ರ ರಾವ್ ಅಂತ, ಈ ಈ ಪರೀಕ್ಷೆ ನಡೆಸೋದಕ್ಕೆ ಅವರೇ ಮುಖ್ಯಸ್ಥರಾಗಿದ್ದರು. ಅವ್ರಿಗೆ ಯಾರು ಹೇಳಿದ್ರಂತೆ, ಈ ಥರ ಎಮ್ ಎ ಎಮ್ ಫಿಲ್ ಮಾಡಿದ್ದೆ, ಒಂದು B music M A M Phil ಮಾಡಿದ್ರು ಒಬ್ಬ ಹುಡುಗಿ, ಅವಳು ಗಮಕ ಎಕ್ಸಾಮ್ ಕಲ್ತಿ ಕಲ್ತಿದ್ದಾಳೆ ಅಂತ. ಅವ್ರ ಪಾಪ ಬೆಂಗಳೂರಲ್ಲಿದ್ದವರು, ನಾವು ಆ ಹುಡುಗಿ ನೋಡಲೇಬೇಕು, M A M A M Phil ಮಾಡಿರೋ ಹುಡುಗಿ ಒಬ್ಳು ಕಲ್ತಿದ್ದಾಳೆ ಅಂದರೆ ನಾನೇ ಬರ್ತೀನಿ ಅಂತ ಅವ್ರು ಎಕ್ಸಾಮ್ಗೆಲ್ಲ ಬಂದು ಕೂತಿದ್ದಾರೆ. ಅವತ್ತು ನಾನು ಬಂದು ಅಲ್ಲಿ ಹೋದೆ ಕೂತೆ. ಆಮೇಲೆ ಅವರು ನೀನೇನಮ್ಮ ಎಮ್ ಎ ಮಾಡಿದವಳು ಅಂದರು. ಹೌದು ಸರ್ ಅಂದೆ. ನಾನು ನಿನ್ನ ಸಂಗೀತ ಕೇಳಬೇಕು ಅಂತ ಬಂದಿದ್ದೀನಿ ಹಾಂ ಅಂತ ಅಂದರು. ಪಾಪ ನನಗೆ ಹೆದರಿಕೆ ಆಯ್ತು. ಆದರೂ ಸರ್ ನಾನು ನಿಮ್ಮ ಪುಸ್ತಕ ಓದಿದ್ದೆ, ನನ್ನ ಜನ್ಮ ಪಾವನ ಆಗೋಯ್ತು, ನಂಗೆ ತುಂಬ ಇಷ್ಟ ಆಯಿತು, ನಂಗೆ ಗಮಕ ಇಷ್ಟ ಆಗಿದೆ ನಿಮ್ಮ ಪುಸ್ತಕ ನೋಡಿ, ನಾನು ತುಂಬ ಚೆನ್ನಾಗಿ ಬರೆದಿದ್ದಾರೆ ನೀವು ಅಂತ ಹೇಳಿದೆ. ಹೌದೇ ಮಗು ಹೌದೇ ಮಗು ಅಂತಂದರು ಪಾಪ. ಆಮೇಲೆ ಹಾಡಿದೆ ನಾನು. ಫಸ್ಟು ನಾನು ರಾಮಾಯಣ ದರ್ಶನಮಿತ್ತು ಕುವೆಂಪು ಅವರ. ಬಾಳು ವೀಣಾ ಪಾಣಿ ಬಾಳು ಬ್ರಹ್ಮನ ರಾಣಿ ಗಾನಗೈ ಹೇಳು ವೀಣಾ ಪಾಣಿ ರಸದ ನವನೀತಮಂ ಹೃದಯದಿ ಮತಿಸುವಂತೆ ಗಾನಗೈ ಹೇಳು ವೀಣಾ ಪಾಣಿ ಅಂತ ಹಾಡಿದೆ. ಅದೆಲ್ಲ ಕೂತವ್ರು ಓಡ್ ಬಂದ್ಬಿಟ್ರು. ಅಯ್ಯೋ ಮಗು ಅಮೃತವರ್ಷಿಣಿ ರಾಗ ಯಾರು ಇಲ್ಲಿ ತನಕ ಹಾಡ್ಲಿ ಕೇಳೇ ಇಲ್ಲ ನಾನು. ನಾನೇ ರಾಗ ಹಾಕ್ಕೊಂಡ್ಬಿಟ್ಟಿದ್ದೆ ಕೆಲವಕ್ಕೆಲ್ಲ, ನನಗೆ ಹಳೆ ರಾಗ ಹಾಕೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ನಾನೇ ರಾಗ ಹಾಕ್ಕೊಂಡು ಮಾಡಿದ್ದೆ. ನಮ್ಮ ಮೇಡಮ್ಗೆ ತುಂಬ ಇಷ್ಟ ಆಗಿತ್ತು, ನೀವು ತುಂಬ ಚೆನ್ನಾಗಿ ಹಾಡಮ್ಮ ಹಾಡಮ್ಮ ಅಂತ ಕೂರಿಸಿದ್ರು. ಒಂದು ಸಂತೋಷ ಪಟ್ಟರು ರಾಘವೇಂದ್ರ ರಾವು, ಮಗಳೇ ಗಮಕ ಸತ್ತೋಗುತ್ತೆ ಅಂತ ಹೇಳ್ತಾರಲ್ಲ ಅಂಥವ್ರು ನೀನೊಂದು ಅಪವಾದ, ಭಾಳ ಚೆನ್ನಾಗಿ ನೀನು ಹಾಡು ಕೇಳ್ಕೋಸ ನಾನು ಬಂದಿದ್ದೀನಿ ಅಂತ ಹೇಳಿ ತುಂಬ ಇಷ್ಟಪಟ್ಟರು. ಫುಲ್ ಪೂರ್ತಿ ಕೇಳೋದು ಕೇಳಿ ನನಗೆ ಫಸ್ಟ್ ರ್ಯಾಂಕು ನನಗೆ ಆ ಗಮಕದಲ್ಲಿ, ನೀನು ಫಸ್ಟ್ ರ್ಯಾಂಕ್ ಹೋಗು ಅಂತ ಅಂದರು. ಗಮಕ ಅನ್ನೋದು ಯಾಕೆ ಹೇಳಿದೆ ಅಂದರೆ, ಅಲ್ಲಿ ಗಮಕ ಕಲ್ತಿದ್ನಲ್ಲ ಅದರ ಮುಂದುವರಿಕೆ ಆಗಿದ್ದು ನಮ್ಮ ಮಾವನವರ ಮನೆಯಲ್ಲಿ ಅವ್ರು ದೋಸೆ ಬೀಸೋದು, ನಾನು ಗಮಕ ಹಾಡೋದು. ಹಾಗಾಗಿ ಗಮಕ ಒಂದು ವಾಚನ ಇದೆಯಲ್ಲ, ಗಮಕ ಕಲಾ ವಾಚನ, ಅದು ನಿಜವಾದ ಈ ಸುಗಮ ಸಂಗೀತಕ್ಕೆ ಅಡಿಪಾಯ. ಹೇಗೆ ಅಂದರೆ, ಈಗ ಗಮಕ ವಾಚನ ಅನ್ನೋದು ಕಾವ್ಯನ ಓದ್ತೀವಿ ನಾವು, ಕಾವ್ಯ ಓದ್ತೀವಿ. ಕಾವ್ಯ ಯಾವ ಯಾವುದು ನಮ್ಗೆ ಆ ಮೊದಲನೇ ಆದಿಪುರಾಣ, ನಮ್ಮ ಪಂಪ ಮೊದಲನೇ ಕವಿ, ಪಂಪನ ಪಂಪನ ಶೈಲಿ ಓದ್ತೀವಿ, ರನ್ನ ಪಂಪ ಪೊನ್ನ ಓದ್ತೀವಿ, ಆಮೇಲೆ ಷಟ್ಪದಿ ಓದ್ತೀವಿ. ಶ್ರೀವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೇ, ಇದೆಲ್ಲ ಪಿತನೇ ಮೇಲೆ ಹೇಳ್ಬೇಕು. ರಾಜೀವ ಪೀಠ ಯಾರು? ಜಗಕ್ಕೆ ಅತಿ ಪಾವನನೇ. ಹೋಗ್ತಾ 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 ಅವನ ಅವನ ಮಹನ್ ಮಹಿಮಾ ಗುಣಗಳು ಹೇಳ್ಬೇಕಾದ್ರೆ ಮೇಲೆ ಮೇಲೆ ಹೇಳಬೇಕು. ದಾತರ ಅವ್ನು ಕೊಡ್ಬೇಕಾದ್ರೆ ಅದು ಹೇಳುವ ಒಂದು ಅಭಿನಯ ಇದು. ಈ ಗಮಕ ಅನ್ನೋದು ವಾಚಿಕಾಭಿನಯ, ಮಾತನ್ನು ಗಾನದ ಮೂಲಕ, ಗಾಯನದ ಮೂಲಕ ಅಭಿನಯ ಮಾಡುವಂತಹ ಒಂದು ಕಲೆ. ಶ್ರೀವನಿತೆಯ ರಸನೆ ಯಾರು? ನಾರಾಯಣ. ವಿಮಲ ರಾಜೀವ ಪೀಠನ, ರಾಜೀವ ಪೀಠ ಯಾರು? ಬ್ರಹ್ಮ. ಪಿತನೇ, ಅವನಿಗಿಂತ ದೊಡ್ಡವಂತಾನ ಅವನು, ಅದರಿಂದ ಅದಿನ್ನೂ ಮೇಲೆ ಹೇಳಬೇಕು. ಜಗಕ್ಕೆ ಅತಿ ಪಾವನನೇ, ಅತಿ ಪಾವನ. ಸನಕಾದಿ ಸಜ್ಜನ ಮುನಿ ನಿಖರ, ಸನಕಾದಿ ಸಜ್ಜನ ಮುನಿ ನಿಖರ ಸಮೂಹಗಳನ್ನು ದಾತರ, ಅವರೆಲ್ಲರಿಗೂ ಕೊಡೋನು, ಅವರೆಲ್ಲರೂ ಅವನು ತಂದೆ, ಅವರೆಲ್ಲರನ್ನು ಕಾಪಾಡೋನು. ರಾವಣಾಸುರ ಮಥನ ಶ್ರವಣ ಸುಧಾ ವಿನೂತನ, ರಾವಣನ ಕೊಂದನ ಅಂತಹ ಕಥೆಯ ವಿಶೇಷವಾದಂತಹ ಹೊಸ ಕಥೆಯನ್ನು ಕೊಟ್ಟಂತಹ ಕಥನ ಕಾರಣ, ಅಂತಹ ಕಥೆಗೆ ಕಾರಣನಾದಂತಹವನು ಕಾವುದು, ಅಂತಹ ಕಾರಣದಂತಹವನೇ ನನ್ನ ಕಾಪಾಡಪ್ಪ ಕಾವುದು. ಶ್ರೀವನಿತೆಯ ರಸನೆ ವಿಮಲ ರಾಜೀವ ಪೀಠನ ಪಿತನೇ ಜಗಕ್ಕೆ ಅತಿ ಪಾವನನೆ ಸನಕಾದಿ ಸಜ್ಜನ ಮುನಿ ನಿಖರ ದಾತರ. ಅಲ್ಲೆಲ್ಲೂ ನಾವು ಸಜ್ಜನ ಮುನಿ ನಿಖರ ಎಲ್ಲೂ ಕೂಡ ನಾವು ಸ್ಪ್ಲಿಟ್ ಮಾಡೋಂಗಿಲ್ಲ, ಪದ ಭೇದ ಮಾಡೋಂಗಿಲ್ಲ. ಇದೆಲ್ಲ ಗಮಕದ ಗಾಯನದಲ್ಲಿ ಒಂದು ಶಾಸ್ತ್ರಬದ್ಧವಾದಂತಹ ಒಂದು ಗಾಯನ. ಇದೆಲ್ಲವನ್ನು ನಾನು ಗಮಕದಲ್ಲಿ ಒಂದೊಂದೇ ಒಂದೊಂದು ಸ್ಟೆಪ್. ಈಗ ನಾವು ಇವತ್ತು ಸುಗಮ ಸಂಗೀತ ಅಂತ ಹೇಳ್ತೀನಲ್ಲ, ಇದಕ್ಕೆಲ್ಲ ಏನಂದರೆ ಇದೆಲ್ಲ ಈ ಸಾಹಿತ್ಯವನ್ನು ಹೆಂಗೆ ನಾವು ಪ್ರೆಸೆಂಟ್ ಮಾಡಬೇಕು, ಹೇಗೆ ನಿರೂಪಣೆ ಮಾಡೋದು ಅನ್ನೋಕ್ಕೆ ಅದು ಮೂಲ ಆಧಾರ. ಕಥನ ಕಾರಣ ಕಾವುದು, ಅಲ್ಲಿ ಭಾವ ನೋಡಿ, ನೀ ಕಾಪಾಡಬೇಕಪ್ಪ ಅಂತ ನಾವು ಬೇಡ್ಕೋಬೇಕಾದ್ರೆ ಕಾವುದು ಅಂತ ನಾವು ಹೇಳಿ ಹೇಳಿದ್ರೆ ಅದು ಅಪಾರ್ಥ ಆಗತ್ತೆ. ಕಾವುದು ಆನತ ಜನವ, ಯಾರು ನಿನ್ನ ಶರಣಾಗತಿ ಅಂತ ತಲೆಯನ್ನು ಬಗ್ಗಿಸ್ಕೊಂಡು ಯಾರು ಕೇಳ್ತಾರೋ, ಯಾರು ಶರಣಾಗ್ತಾರೋ, ಗದುಗಿನ ವೀರನ, ಅಲ್ಲಿ ವೀರ ಮತ್ತೆ ವೀರ ಅಂದ್ರೆ ವೀರ ಆಗಲ್ಲ, ವೀರನಾರಾಯಣ ಕಾವುದು ಆನತ ಜನವ ಗದುಗಿನ ವೀರನಾರಾಯಣ ಕಾವುದು ಗದುಗಿನ ವೀರನಾರಾಯಣ. ಈ ಒಂದು ನಾವು ಈ ಥರ ಹಾಡಿದ್ರೆ ವ್ಯಾಖ್ಯಾನ ಬೇಕೇ ಇಲ್ಲ, ಯಾಕಂದರೆ ಅರ್ಥನೇ ಆಗತ್ತೆ.
ಅರ್ಥ ಆಗ್ಬಿಡುತ್ತೆ. ಹೌದು.
ಅಂದರೆ ಈ ಹಾಗೆ ವಾಚಿಕಾಭಿನಯ ಅಂತ ನಾನು ಹೇಳ್ತೀನಿ ಇದನ್ನು, ಅಥವಾ ನೀವು ಭಾವಾಭಿನಯ ಅಂತ ಬೇಕಾದ್ರೆ ಹೇಳ್ಬೋದು, ಅದನ್ನು ಗೀತಾಭಿನಯ ಅಂತ ನಾವು ಸುಗಮ ಸಂಗೀತದಲ್ಲಿ ಹೇಳ್ಬೋದು. ಅಂದರೆ ಈ ಒಂದು ಈ ಮೂಲ ಆಧಾರ, ಈ ಗಮಕ ಕಲೆಯ ಒಂದು ಮೂಲ ಆಧಾರದಲ್ಲಿ ಯಾವ ವ್ಯಕ್ತಿಗೆ ಏನು ಯಾವ ಸ್ವರದಲ್ಲಿ ಹಾಡಬೇಕು, ಯಾವ ಭಾವಕ್ಕೆ ಯಾವ ಭಾವವನ್ನು ನಾವು ತೋರಿಸ್ಬೇಕು, ಅದೆಲ್ಲ ಕೂಡ ಇದರಲ್ಲೂ ಇದು ಒಂದು ಸೂತ್ರ ನಮಗೆ, ಒಂದು ಒಂದು ಫಾರ್ಮುಲಾ. ಗಮಕವನ್ನು ಕಲಿತವ್ರಿಗೆ ಸುಗಮ ಸಂಗೀತ ಅನ್ನೋದು ಎಷ್ಟು ಈಸಿ ಅನ್ನೋದು ನನಗೆ ಗೊತ್ತಾಯಿತು, ನನ್ನ ಅನುಭವ ಅದು. ಸೊ ಇದನ್ನು ನಾವು ನನಗೆ ಮಾವನವರು ನನಗೆ ನೀರು ಪೋಷಣೆ ಮಾಡಿದ್ರು. ನನಗೆ ನಿಮ್ಮ ಮೊದಲನೆಯ ನನ್ನ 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 ನನಗೆ ವಿದ್ಯೆಯನ್ನು ಕಲಿಸಿದವರು. ಆಗ ನಮಗೆಲ್ಲರೂ ಹೇಳೋರು ನಮ್ಮ ತಂದೆಗೆ, ಸುಮ್ಮನೆ ಯಾಕೆ ಹೆಣ್ಮಕ್ಳಿಗೆ ಡಿಗ್ರಿ ಎಲ್ಲ ಯಾಕೆ ಎಸ್ ಎಲ್ ಸಿ ಮಾಡ್ತಿದ್ದೀರಾ ಸಾಕು ಅಂತ ಹೇಳೋರು. ಆದರೂ ಕೂಡ ನಮ್ಮ ತಂದೆ ನಮ್ಮಿಲ್ಲ, ನನ್ನ ಮಕ್ಕಳು ಓದಿಸ್ಲೇಬೇಕು ಅಂತೇಳಿ ಹಠ ಮಾಡಿ ನಮ್ಮ ತಂದೆ ಓದಿಸಿದ್ರು. ನಮ್ಮ ತಂದೆಯವರು ಓದಿಸಿದ ಮೇಲೆ ನನಗೆ ಮೊದಲನೆಯ ನನಗೆ ನನ್ನ ಜೀವನದಲ್ಲಿ ಮೊದಲನೆಯ ಪ್ರಭಾವ, ನನ್ನ ಮೇಲೆ ಪ್ರಭಾವ ಬೀರಿದವರು ನಮ್ಮ ತಂದೆ. ಎರಡನೇವರು ಕುಶಾಲಪ್ಪ ಗೌಡ, ಮೂರನೇವರು ನಮ್ಮ ಸದಾಶಿವ ಕಿಗ್ಗಾಲ್ ನಮ್ಮ ಮಾವ.
ನಾವು ಬರುತ್ತೇವಿನ್ನ ನೆನಪಿರಲಿ ನೆನಪಿರಲಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.